ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಒಬ್ಬ ಗುಡ್ ಹಾರ್ಟ್ ಪರ್ಸನ್, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡದಿರೋ ವ್ಯಕ್ತಿ ಅಂದ್ರೆ ಅದು shishir ಮಾತ್ರ. ಗುಂಪಲ್ಲಿದ್ರು ಅನ್ನೋದು ಬಿಟ್ರೆ ಗುಂಪು ಕಟ್ಕೊಂಡು ಆಟ ಆಡ್ಲಿಲ್ಲ, ಇನ್ನೊಬ್ಬರ ವಿರುದ್ಧ ಪಿತೂರಿ ಮಾಡ್ಲಿಲ್ಲ, ಗೆಳತಿ ಸ್ನೇಹಿತೆ ಅಂದ್ಕೊಂಡು ಇನ್ನೊಬ್ಬರಿಗೆ ಮೋಸ ಮಾಡ್ಲಿಲ್ಲ. Bigg boss ಮನೆಯಲ್ಲಿ ಇದ್ದಷ್ಟು ದಿನವೂ ತುಂಬಾನೇ ಪ್ರಾಮಾಣಿಕವಾಗಿ ಆಟ ಆಡ್ತಾ ಇದ್ದ ವ್ಯಕ್ತಿ ಇವರು. ಆದ್ರೆ ಇಂಥ shishir ಅವರನ್ನೇ ಇಷ್ಟು ಬೇಗ ಕಿಕ್ಔಟ್ ಮಾಡಿದ್ದು ವೀಕ್ಷಕರಿಗೆ ಮಾತ್ರ ಅಲ್ಲ, Bigg boss ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಅಚ್ಚರಿ ಮೂಡಿಸಿದೆ. ಯಾಕಂದ್ರೆ shishir ಎಷ್ಟು ಬೇಗ ಹೋಗುವಂತ ಸ್ಪರ್ಧಿಯೇ ಅಲ್ಲ. ಇದು Bigg boss ನೋಡೋ ವೀಕ್ಷಕರಿಂದ ಹಿಡಿದು Bigg boss ಮನೆಯಲ್ಲಿರೋ ಸ್ಪರ್ಧಿಗಳಿಗೂ ಗೊತ್ತಿತ್ತು. ಆದ್ರೆ ಇವರನ್ನೇ ಹೊರಗೆ ಕಳಿಸಿದ್ಯಾಕೆ ಅನ್ನೋ ಚರ್ಚೆ ಶುರುವಾಗಿದೆ. ಅದ್ರಲ್ಲೂ ಬೇಕಂತಲೇ ಶಿಶಿರ್ನ ಟಾರ್ಗೆಟ್ ಮಾಡಲಾಯ್ತಾ ಅನ್ನೋ ಚರ್ಚೆ ಸಹ ನಡೀತಾ ಇದೆ. ಯಾಕಂದ್ರೆ ಶಿಶಿರ್ಗೆ ಹೋಲಿಸಿಕೊಂಡ್ರೆ ಏನು ಅಂದ್ರೆ ಏನೂ ಇಲ್ಲದ ಸ್ಪರ್ಧಿಗಳು Bigg boss ಮನೆಯಲ್ಲಿದ್ದಾರೆ. ಅವರನ್ನೆಲ್ಲ ಬಿಟ್ಟು shishir ಅವರನ್ನೇ ಹೊರ ಹಾಕಿದ್ದಾರೆ ಅಂದ್ರೆ ಇದು ಮೋಸದ ಆಟವೇ ಅಂತ Bigg boss ನೋಡೋ ವೀಕ್ಷಕರೇ ಸಿಟ್ಟಿಗೆದ್ದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, shishir ಅವರು ಹೆಣ್ಮಕ್ಳ ಸಂಘ ಕಟ್ಕೊಂಡು ಹಾಳಾದ್ರು ಅಂತ ಹಲವರು ಹೇಳ್ತಿದ್ದಾರೆ. ಸುದೀಪ್ ಸಹ ಸಿಂಗಲ್ ಆಗಿ ಆಟ ಆಡಿ ಅಂತ ಹಲವು ಬಾರಿ ಹೇಳಿದ್ರು. ಸರಿ, ಹೆಣ್ಮಕ್ಳ ಸಂಘದಲ್ಲಿ ಇದ್ದಿದ್ದಕ್ಕೆ shishir ಹೊರಗೆ ಹೋದ್ರು ಅನ್ನೋದಾದ್ರೆ ಉಳಿದವರೆಲ್ಲ ನೆಕ್ಸ್ಟ್ ವೀಕ್ ಹೊರ ಹೋಗ್ತಾರ. ಯಾಕಂದ್ರೆ Bigg boss ಮನೆಯಲ್ಲಿ shishir ಒಬ್ರೇ ಸಂಘ ಕಟ್ಕೊಂಡಿರ್ಲಿಲ್ಲ. ಭವ್ಯ ಟಾಸ್ಕ್ ನಲ್ಲಿ ಸೂಪರ್, ಆದ್ರೆ ಇವರ ಬಗ್ಗೆ ಇರೋ ನೆಗೆಟಿವ್ ಕಮೆಂಟ್ ಮುಂದೆ shishir ಏನೂ ಅಲ್ಲ. ಆದ್ರೆ ಇವ್ರ ಬಗ್ಗೆ ಇರೋ ನೆಗೆಟಿವ್ ಕಮೆಂಟ್ ಮುಂದೆ shishir ಏನೂ ಅಲ್ಲ. ಭವ್ಯಗೆ ಸಾವಿರ ನೆಗೆಟಿವ್ ಕಮೆಂಟ್ಸ್ ಬಂದ್ರೆ ಅದ್ರಲ್ಲೂ ನೂರು ಕಮೆಂಟ್ ಸಹ ಶಿಶಿರ್ಗೆ ಇರ್ತಿರ್ಲಿಲ್ಲ. ಕಿಚ್ಚ ಸುದೀಪ್ ಅವರೇ ಹೇಳಿದ್ರು, ತ್ರಿವಿಕ್ರಮ್ ನೆರಳಲ್ಲಿ ಎಷ್ಟ್ ದಿನ ಆಟ ಆಡ್ತೀರಾ, ಹೊರಗ್ ಬನ್ನಿ ಅಂತ ಮೂರ್ನಾಲ್ಕು ಸಾರಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾರಿಗೇನೇ ಹೇಳಿದ್ರು ಟಾಂಟ್ ಕೊಡೋದು, ನಾನೇ ಲಾರ್ಡ್ ಲಬಕ್ ದಾಸ್ ಅನ್ನೋ ಹಾಗೆ ಬಿಲ್ಡಪ್ ಕೊಡೋದು ಬಿಟ್ರೆ ಬೇರೇನಿದೆ ಹೇಳಿ. ಇನ್ನು ಗೌತಮಿ, ಮಂಜು ನೆರಳಿಲ್ಲದೆ ಗೌತಮಿಯವರ ಆಟ ಏನೂ ಇಲ್ಲ. ಇಷ್ಟು ದಿನ ಸರ್ವೈವ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಉಗ್ರಂ ಮಂಜು. ಪ್ರತಿ ಆಟಕ್ಕೂ ಮಂಜು ಬೇಕು, ಪ್ರತಿ ಟಾಸ್ಕ್ ಗೆಲ್ಲಿಸೋಕು ಮಂಜು ಬೇಕು. ಆದ್ರೆ ಕ್ಯಾಪ್ಟನ್ ಆದ್ಮೇಲೆ ಮಂಜು ಬೇಡ. ಈ ರೀತಿ ಇದ್ದವರು ಗೌತಮಿ. ಎಂಬತ್ತಿನ ಪಾಸಿಟಿವ್ ಪಾಸಿಟಿವ್ ಅಂದ್ಕೊಂಡಿದ್ದ ಗೌತಮಿ ಏಕಾಏಕಿ ರೆಬೆಲ್ ಆಗಿದ್ದಾರೆ. ನನಗೆ ಸಿಟ್ಟೇ ಬರಲ್ಲ ಅಂತಿದ್ದವರು ಫುಲ್ ಗರಂ ಆಗ್ತಿದ್ದಾರೆ. ಈ ರೀತಿ shishir ಯಾವತ್ತೂ ಇರ್ಲೇ ಇಲ್ಲ. ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್, ಹಿಂದೊಂದು ಮುಂದೊಂದು ಮಾಡಿದ್ದೇ ಇಲ್ಲ. ತಮ್ಮವರ ಪರವಾಗಿ ಕೆಲವೊಂದಿಷ್ಟು ಬಾರಿ ಸಮರ್ಥನೆ ಮಾಡ್ಕೊಂಡಿರಬಹುದು, ಆದ್ರೆ ಕುತಂತ್ರದ ಆಟವನ್ನು ಎಲ್ಲೂ ಆಡಿಲ್ಲ. ಈ ವಾರ ಗೌತಮಿ ನಾಮಿನೇಟ್ ಆಗಿರ್ಲಿಲ್ಲ, ಹೀಗಾಗಿ ಸೇವ್ ಆದ್ರೂ ಅಂದ್ಕೊಳ್ಳೋಣ. ಆದ್ರೆ ಬೇರೆ ಯಾರು ಕಂಟೆಸ್ಟೆಂಟ್ ಇರ್ಲೇ ಇಲ್ವಾ ಆತ್ಮೀಯರೇ? ಹಾಗ ನೋಡಿದ್ರೆ ಧನ್ರಾಜ್, ಚೈತ್ರ, ಮೋಕ್ಷಿತ ಇವರು ಸಹ ಶಿಶಿರ್ಗೆ ಹೋಲಿಕೆ ಆಗ್ತಾನೆ ಇರ್ಲಿಲ್ಲ. ಇದನ್ನ ಧನ್ರಾಜ್ ಅವರೇ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ವಾರದ ಕೊನೆಯಲ್ಲಿ ಧನ್ರಾಜ್ ಅವರೇ ಈ ಸತ್ಯದ ಬಗ್ಗೆ ಮಾತನಾಡಿದ್ದಾರೆ.
shishir ನಮ್ಮೆಲ್ಲರಿಗಿಂತ ಮೇಲಿದ್ದಾರೆ, ಅವರು ಎಲಿಮಿನೇಟ್ ಆಗಲ್ಲ, ಒಂದ್ ವೇಳೆ ಎಲಿಮಿನೇಟ್ ಆಗೋದಾದ್ರೆ ನಾನು ಅಥವಾ ಚೈತ್ರ ಅಂತ ಫಿಕ್ಸ್ ಆಗಿದ್ರು. ಇದು ನಿಜವೂ ಹೌದು. ಯಾಕಂದ್ರೆ ಧನ್ರಾಜ್, ಮೋಕ್ಷಿತಾ ಹಾಗೂ ಚೈತ್ರಾಗಿಂತ shishir ಸಮರ್ಥರು, ಎಲ್ಲಾ ವಿಷಯದಲ್ಲೂ ಮುಂದಿದ್ರು. ಆದ್ರೆ ಆಗಿದ್ದೇನು, ಇವರನ್ನೆಲ್ಲ ಬಿಟ್ಟು shishir ಅವರನ್ನೇ ಕಿಕ್ಔಟ್ ಮಾಡಿದ್ರು. ಚೈತ್ರ ಇದ್ರೆ ಅಬ್ಬರ ಇರುತ್ತೆ, ಆಗಾಗ ಗಲಾಟೆ ಮಾಡ್ತಾರೆ, ನಿಮ್ಮ ಮುಖವಾಡ ಕಳಚ್ತೀನಿ, ಅದನ್ ಮಾಡ್ತೀನಿ, ಇದನ್ ಮಾಡ್ತೀನಿ ಅಂತ ಬರೀ ಬಡಾಯಿ ಕೊಚ್ಕೊಂಡು ಓಡಾಡ್ಕೊಂಡಿರ್ತಾರೆ. ಇನ್ನು ಧನ್ರಾಜ್ ಕಾಮಿಡಿ ಮಾಡದೇ ಇದ್ರೂ ಹನುಮನ ಜೊತೆ ದೋಸ್ತಾ ದೋಸ್ತಾ ಅನ್ಕೊಂಡಿರ್ತಾರೆ. ದೋಸ್ತನ ಲೆವೆಲ್ಗೆ ಒಂದೇ ಒಂದು ದಿನ ಆಟ ಆಡದೇ ಇದ್ರೂ ಮೇಲಿಂದ ಮೇಲೆ ಸೇವ್ ಆಗ್ತಿದ್ದಾರೆ. ಮಾತಿಗ್ ಮುಂಚೆ ಅಳೋದನ್ನ ನಿಲ್ಸಿದ್ರೆ ಇನ್ನೊಂದಿಷ್ಟು ದಿನ ಧನ್ರಾಜ್ ಸೇವ್ ಆಗಬಹುದೇನೋ. ಅದ್ಯಾವ ಕಾರಣಕ್ಕೆ ಅಳ್ತಾರೋ, ಇವರಿಗೆ ಅಳುವನ್ನ ಕಂಟ್ರೋಲ್ ಮಾಡೋದಿಕ್ಕೆ ಆಗಲ್ವೇನೋ ದೇವ್ರೇ ಬಲ್ಲ. ಆತ್ಮೀಯರೇ, ಶಿಶಿರ್ಗೆ ಒಂದು ದೊಡ್ಡ ಕನಸಿತ್ತು, ನನ್ನ ಬರ್ತ್ಡೇಯನ್ನ Bigg boss ಮನೆಯಲ್ಲಿ ಆಚರಿಸ್ಕೊಳ್ಬೇಕು ಅಂತ. ಬರ್ತ್ಡೇ ದಿನವೇ Bigg boss ಮನೆಯಿಂದ ಹೊರ ಹೋಗ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ವಾರದ ಪಂಚಾಯಿತಿಯಲ್ಲಿ shishir ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ ಕಿಚ್ಚ ಸುದೀಪ್ ತಮ್ಮ ಇಷ್ಟದ ಜಾಕೆಟ್ ಒಂದನ್ನ ಗಿಫ್ಟ್ ಆಗಿ ಕೊಟ್ಟಿದ್ರು. ಸುದೀಪ್ ಅವರ ಈ ಮಾನವೀಯ ಗುಣಕ್ಕೆ ಏನ್ ಹೇಳಿದ್ರು ಕಮ್ಮಿನೇ ಬಿಡಿ. ಬಿಗ್ ಬಾಸ್ನ ಸ್ಪರ್ಧಿಗಳಿಗೆಲ್ಲ ತಮ್ಮ ಮನೆಯವರು ಅಂತ ನೋಡೋ ವ್ಯಕ್ತಿತ್ವ ಇವರದ್ದು. ಬರ್ತ್ಡೇ ಖುಷಿಯಲ್ಲಿದ್ದ shishir ಈ ದಿನವನ್ನ ತುಂಬಾ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋ ಖುಷಿಯಲ್ಲಿದ್ರು. ಅದರಲ್ಲೂ ಕಿಚ್ಚನ ಜಾಕೆಟ್ ಬೇರೆ ಸಿಕ್ಕಿದೆ. ಹೀಗಾಗಿ ಈ ವಾರ ಮತ್ತಷ್ಟು ಹುರುಪಿನಲ್ಲಿರಬೇಕು ಅಂದ್ಕೊಂಡಿದ್ರು. ಆದ್ರೆ ಎಲ್ಲವೂ ತಲೆ ಕೆಳಗಾಗಿ ಹೋಯ್ತು. ಬರ್ತ್ಡೇ ಖುಷಿ ಬಹಳ ದಿನ ಉಳಿಲೇ ಇಲ್ಲ. ಬರ್ತ್ಡೇ ದಿನವೇ ಮನೆಯಿಂದ ಹೊರ ಹೋಗಿದ್ದಾರೆ. ಈ ನೋವು ಮಗನಿಗಿಂತ ಅವರ ತಾಯಿ ಮುಖದಲ್ಲಿ ಎದ್ ಕಾಣ್ತಾ ಇತ್ತು. ಮಗ ಅದೆಷ್ಟು ನೊಂದಿದ್ದಾನೆ, ಜೀವನದಲ್ಲಿ ಎಷ್ಟು ಹೊಡೆತ ತಿಂದಿದ್ದಾನೆ ಅನ್ನೋದು ತಾಯಿ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಹೀಗಾಗಿಯೇ ಕಿಚ್ಚನ ಮುಂದೆ ಸ್ಟ್ರೈಟ್ ಆಗಿ ಒಂದ್ ಮಾತು ಹೇಳಿದ್ದು, ಇನ್ನು ಮುಂದೆ ನಾನು Bigg boss ನೋಡಲ್ಲ ಅಂತ. ಆತ್ಮೀಯರೇ, shishir ವಿಷಯದಲ್ಲಿ ನಿಜಕ್ಕೂ ಅನ್ಯಾಯ ಆಗಿದೆ. ಶಿಶಿರ್ಗೆ ಹೋಲಿಸಿಕೊಂಡ್ರೆ ಎಂತೆಂತ ಸ್ಪರ್ಧಿಗಳೇ ಇನ್ನೂ ಉಳ್ಕೊಂಡಿದ್ದಾರೆ. shishir ಹೋಗಿದ್ದು ನಿಜಕ್ಕೂ ಅವರ ಅಭಿಮಾನಿಗಳಿಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಆತ್ಮೀಯರೇ, shishir ಬಗ್ಗೆ ನಿಮಗೇನ್ ಅನ್ಸುತ್ತೆ? ಶಿಶಿರನ್ನ ಹೊರಹಾಕಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.